ಇದ್ದಕ್ಕಿದ್ದಂತೆ ದರ್ಶನ್ ರವರು ಪತ್ನಿ ದ ವಿಜಯಲಕ್ಷ್ಮಿಗಾಗಿ ಹೊಸ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಇದನ್ನು ಕಂಡ ಮಗ ವಿನೀಶ್ ರವರು ಶಾಕ್ ಆಗಿದ್ದಾರೆ. ಅದೇನು ನೋಡೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ಜೈಲಿನಿಂದ ಹೊರಬಂದ ನಂತರ ತನ್ನ ಎಲ್ಲ ವ್ಯವಹಾರವನ್ನು ವಿಜಯಲಕ್ಷ್ಮಿಯವರೇ ನೋಡಿಕೊಳ್ಳುತ್ತಿದ್ದಾರೆ ಹಾಗೂ ಅವರ ಎಲ್ಲ ವ್ಯವಹಾರಗಳನ್ನು ತಮ್ಮನಾದ ದಿನಕರ್ ಹಾಗೂ ವಿಜಯಲಕ್ಷ್ಮಿ ಅವರೇ ನೋಡಿಕೊಳ್ಳುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ದರ್ಶನ್ ರವರು ನಿನ್ನೆ ತಾನೇ ಏರ್ಪೋರ್ಟ್ನೊಂದರಲ್ಲಿ ಕಾಣಿಸಿಕೊಂಡಿದ್ದಾರೆ. ಏಕೆ ಏನು ಅಂತ ನೋಡೋಣ ಬನ್ನಿ. ವಿಜಯಲಕ್ಷ್ಮಿ ಅವರು ದರ್ಶನ್ ಹಾಗೂ ವಿನೀಶ್ ಅವರನ್ನು ಏರ್ಪೋರ್ಟ್ಗೆ ಹೋಗಿ ಡ್ರಾಪನ್ನು ಮಾಡಿ ವಾಪಸ್ ಬಂದಿರುವ ದೃಶ್ಯ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ಹಾಗಾಗಿ ದರ್ಶನ್ ರವರು ತಾನು ಯಾರ ಸುದ್ದಿಯೂ ಬೇಡ, ನನಗೆ ಯಾರೂ ಬೇಡ, ಹಾಗಾಗಿ ನಾನು ಆರಾಮಾಗಿ ಇರುತ್ತೇನೆ ಎಂದು ತಮ್ಮ ಡೆವಿಲ್ ಸಿನಿಮಾದ ಮೂಲಕ ಅವರು ತುಂಬ ಬ್ಯುಸಿಯಾಗಿದ್ದಾರೆ. ಹಾಗೂ ತನ್ನ ಪತ್ನಿಗಾಗಿ ಅವರು ಯಾರ ಸಹವಾಸವೂ ಬೇಡ, ನನ್ನ ಫ್ಯಾಮಿಲಿಯೇ ನನಗೆ ಮುಖ್ಯ ಎಂದು ಆರಾಮಾಗಿ ಪತ್ನಿಯ ಜೊತೆ ಹಾಗೂ ಮಗನ ಜೊತೆ ದರ್ಶ ಮೈಸೂರು ವಿನೀಶ್ ಫಾರ್ಮ್ ಹೌಸ್ನಲ್ಲಿ ಕಾಲವನ್ನು ಕಳೆಯುತ್ತಿದ್ದಾರೆ. ಹಾಗಾಗಿ ದರ್ಶನ್ ರವರು ಇತ್ತ ಪವಿತ್ರ ಗೌಡರವರು ದರ್ಶನ್ ಅವರ ಬಗ್ಗೆ ಭಾವನಾತ್ಮಕ ಪೋಸ್ಟ್ಗಳನ್ನು ಹಂಚಿಕೊಳ್ಳುತ್ತಿದ್ದರೆ, ದರ್ಶನ್ ರವರು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಪತ್ನಿ ಹಾಗೂ ಮಗನಿಗಾಗಿ ನಾನು ಬದುಕುತ್ತಿದ್ದೇನೆ, ನನ್ನ ಫ್ಯಾಮಿಲಿಯನ್ನು ಬಿಟ್ಟು ನಾನು ಎಲ್ಲೂ ಹೋಗುವುದಿಲ್ಲ ಎಂದು ಇದೇ ಇದೇ ಶನಿವಾರ ಸಂಜೆ ಆರು ಗಂಟೆಗೆ ಮಾ ಒಂದು ಡೆವಿಲ್ ಚಿತ್ರದ ಮಾಸ್ಟರ್ ಪೋಸ್ಟ್ ಒಂದು ಪೋಸ್ಟರೊಂದನ್ನು ಬಿಡುಗಡೆಗಾಗಿ ದರ್ಶನ್ ರವರು ತುಂಬ ಬ್ಯುಸಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಕೆಲವೇ ಒಂದು ವಾರಗಳಲ್ಲಿ ಡೆವಿಲ್ ಚಿತ್ರೀಕರಣ ಮುಗಿಯುತ್ತದೆ. ಹಾಗಾಗಿ ವಿಜಯಲಕ್ಷ್ಮಿಯವರು ಸಂತೋಷಪಟ್ಟಿದ್ದಾರೆ. ಇದೇ ರೀತಿ ದರ್ಶನ್ ರವರ ಬಗ್ಗೆ ಕಾಮೆಂಟ್ ಮಾಡಿ.